Let's go. ಪ್ರತಿ ಶ್ರಮ, ಪ್ರತಿ ಕಷ್ಟಕ್ಕೆ ಒಂದು ಎಂಡ್ ಬೇಕು. ಈ ಮೇಡಮ್ ಹತ್ರ ಎಷ್ಟು ಬೈಸ್ಕೊಂಡಿದ್ದೀರೋ ಇಲ್ಲೋ ಗೊತ್ತಿಲ್ಲ, ನೀವು ಬೈಸ್ಕೊಂಡಿದ್ದೀರಾ? ಈ ಸರ್ಗಳ ಹತ್ರ ಎಷ್ಟು ಬೈಸ್ಕೊಂಡಿದ್ದೀರಾ? ಅದು ಕಷ್ಟ, ಅದು ಎಷ್ಟು ಟಾರ್ಚರ್ ಆಗಿರುತ್ತೆ. ಪ್ರಿನ್ಸಿಪಾಲ್ಗಳು ಬೈದಿಲ್ವಾ ನಿಮಗೆ? ಬೈದಿದ್ದಾರೆ. ಆ ಪ್ರತಿ ಶ್ರಮ, ಪ್ರತಿ ಕಷ್ಟಕ್ಕೆ ಒಂದು ಎಂಡ್ ಬೇಕು. ಎಂಡ್ ಕೆಟ್ಟದಾಗಿರ್ಬೇಕಾ, ಸೂಪರ್ ಆಗಿರ್ಬೇಕಾ? ಸೂಪರ್ ಆಗಿರ್ಬೇಕು. ಆ ಸೂಪರ್ ಆಗಿರೋದನ್ನೇ ನಾವು ಕಾಲ್ಡ್ ಸರ್ಟಿಫಿಕೇಟ್. ಸರ್ಟಿಫಿಕೇಟ್ ತಗೊಂಡು ಹೊರ ಬರ್ಬೇಕು ನೀವು. SSLC fail, PUC fail ಅಂತ ಬರಂಗಿಲ್ಲ, ಬರೀ ಪಾಸ್ ತಗೊಂಬರಂಗಿಲ್ಲ. ಅವ್ರಿಗೆಲ್ಲ ಬೈದಿರೋದಕ್ಕೆ, ಹೊಡೆದಿರೋದಕ್ಕೆ ರಿವೆಂಜ್ ಏನು ಅಂದರೆ ಮೇಡಮ್ಗಳಿಗೆ, ಸರ್ಗಳಿಗೆ ಬ್ಯೂಟಿಫುಲ್ ಮಾರ್ಕ್ಸ್ ಕಾರ್ಡ್ ಹಿಡ್ಕೊಂಡು ಹೊರ ಬರ್ಬೇಕು. ನನಗೆ PUCನ SSLC ಕತೆ ಹೇಳ್ತೀನಿ ನಿಮಗೆ. ಇಂಗ್ಲೀಷಲ್ಲಿ ಫೇಲ್, ಮ್ಯಾಥ್ಸ್ ಫೇಲ್, ಪ್ರಿಪ್ರೇಟ್ರಿನಲ್ಲಿ ಸಿಕ್ಕಾಪಟ್ಟೆ ಹೊಡೆದ್ಬಿಡ್ತಾರೆ. ಹೆಂಗ್ ಹೊಡೆದಿದ್ರು ಅಂದ್ರೆ ಕೈಯೆಲ್ಲ ದಪ್ಪಾಗೋಗಿದೆ. ಜನವರಿ ಎಂಡು 30ನೇ ತಾರೀಕು ಹೊಡೆತಾ ಬಿದ್ದಿದೆ ನನಗೆ. ಎಕ್ಸಾಮ್ ಇರೋದು ಮಾರ್ಚ್ 20ರಿಂದ, 50 ದಿನ ಟೈಮ್ ಇತ್ತು, 50 ಡೇಸ್. ಹೊಡೆದಾಗ ಕ್ಲಾಸ್ ರೂಮಲ್ಲಿ ಹುಡುಗಿಯರು ಇರ್ತಾರೆ, ಎಲ್ಲರೂ ಇರ್ತಾರೆ, ಅಷ್ಟರದ್ರಿಗೆ ಹೊಡೆದಿದ್ದಾರೆ. ಹೆಂಗೆ ಅವಮಾನ ಆಯ್ತು ಅಂದ್ರೆ ಅವತ್ತೇ ಡಿಸೈಡ್ ಮಾಡಿದೆ, ಇನ್ನು ಮುಂದೆ ಈ ಶಾಲೆಗೆ ಹೆಜ್ಜೆ ಇಡಲ್ಲ ಅಂತ. ಈ ಶಾಲೆಗೆ ಹೆಜ್ಜೆ ಇಡಲ್ಲ ಅಂತ ಡಿಸೈಡ್ ನಂದು. ನಾಳೆಯಿಂದ ಬರಲೇ ಇಲ್ಲ ಶಾಲೆಗೆ. ಒಬ್ಬ ಫೇಲ್ ಆದ ಹುಡುಗ ಶಾಲೆಗೆ ಬರಲ್ಲ ಅಂದ್ರೆ ಮೇಷ್ಟ್ರು ಏನು ಅನ್ಕೋತಾರೆ, ಹಾಳಾಗಿ ಹೋದ ಇವನು ಅಂತ. ಮನೆಗೆ ಫೋನ್ ಮಾಡಿಸ್ತಾರೆ. ಅಂದ್ರೆ ಯಾರೋ ಪಕ್ಕದ ಮನೆಗೆ ಫೋನ್ ಮಾಡಿ, ನಮ್ಮ ಮನೆಗೆ ಫೋನ್ ಇರಲಿಲ್ಲ ಬಂತು, ಶಾಲೆಗೆ ಬಂದಿಲ್ಲ ಅಂದ್ರೆ ಅಡ್ಮಿಷನ್ ಟಿಕೆಟ್ ಕೊಡಲ್ಲ, ಹಾಲ್ ಟಿಕೆಟ್ ಕೊಡಲ್ಲ, ಏನಂದ್ರೂ ಹೋಗ್ಲಿಲ್ಲ. ಮಾರ್ಚ್ 19ನೇ ತಾರೀಕು ಸ್ಕೂಲ್ಗೆ ಹೋಗ್ತೀನಿ, ನಮ್ಮ ಅಪ್ಪನ ಕರ್ಕೊಂಡು ಹೋಗ್ತೀನಿ ಸಪೋರ್ಟ್ಗೆ, ಹೊಡೆದ್ಬಿಟ್ಟಾರು ಅಂತ. ಹಾಲ್ ಟಿಕೆಟ್ ಕೊಡ್ರಿ, ಅಟೆಂಡೆನ್ಸ್ ಇತ್ತು ನಂದು, ಅಲ್ಲಿವರೆಗೂ ರೆಗ್ಯುಲರ್ ಹೋಗಿದ್ದೆ. ಹಾಲ್ ಟಿಕೆಟ್ ಕೊಟ್ಟರು. 50 ದಿನ ತಪಸ್ ಮಾಡಿದ್ದೆ. ದಿನಕ್ಕೆ 12 ಗಂಟೆ ಓದಿದ್ದೆ, 12 ಅವರ್ಸ್ ಪರ್ ಡೇ. 8 ಗಂಟೆ ಮಲಗೋದು, 12 ಗಂಟೆ ಓದೋದು, ಸ್ನಾನ ಅದು ಇದು ಅಂತ 4 ಗಂಟೆ. ಅವತ್ತಿನವರೆಗೂ ಓದದೇ ಇದ್ದ ಹುಡುಗ ಆ 50 ದಿನ ತಪಸ್ ಮಾಡ್ತೀನಿ, ಎಕ್ಸಾಮ್ ಬರಿತೀನಿ. ರಿಸಲ್ಟ್ ಬಂದಾಗ ಪ್ರತಿ ಶ್ರಮ ಪ್ರತಿ ಕಷ್ಟಕ್ಕೆ the end ಬಂದಿತ್ತು. ಕ್ಲಾಸ್ ರೂಮ್ಗೆ ಫಸ್ಟ್, ಶಾಲೆಗೆ ಫಸ್ಟ್, ಇಡೀ ನಮ್ಮ ಸೆಂಟರ್ ಇರುತ್ತಲ್ಲ ಎಕ್ಸಾಮ್ ಸೆಂಟರ್ಗೆ ಫಸ್ಟ್ ಯಾರಾಗಿದ್ರು ಅಂದರೆ ನಾನಾಗಿದ್ದೆ. ಎಷ್ಟು ದಿವಸದ ಶ್ರಮ? 50 ದಿನ. ಇವತ್ತು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇಷ್ಟು ದಿನದ ಪುರಾಣ ಏನಿದೆ ನಂಗೆ ಬೇಕಾಗಿಲ್ಲ, ನಂದೇ ವಿಟ್ನೆಸ್ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. ಡೌಟ್ ಇದ್ರೆ ಇದೇ ಶಿಕಾರಿಪುರ ಯಾರಾದರೂ ನಿಮಗೆ ಪರಿಚಯ ಇದ್ರೆ ಫೋನ್ ಮಾಡಿಸ್ರಿ. ಬಾಪೂಜಿ ಹೈಸ್ಕೂಲ್ ಅಂತ ನಾನು ಓದಿದ್ದು.
ಅಲ್ಲಿ ಎಲ್ಲ ಟೀಚರ್ ಈಗಲೂ ಅಲ್ಲೇ ಇದ್ದಾರೆ. ಅದು ಪ್ರೈವೇಟ್ ಸ್ಕೂಲ್, ಈಗಲೂ ನನ್ನ ಟೀಚರ್ ಅಲ್ಲೇ ಇದ್ದಾರೆ. ಹಿಂಗೊಬ್ಬ ಹುಡುಗ ಬಂದಿದ್ನ ಇದನ್ನ ನಿಮ್ಮ ಹತ್ರ, ಅವನೇನಾದ್ರು ಸುಳ್ಳು ಹೇಳಿದ್ನ ನಿಜ ಹೇಳಿದ್ನ ಚೆಕ್ ಮಾಡ್ರಿ. ಅವ್ರು ಹೇಳ್ತಾರೆ ನನಗೆ, ಅವನೊಬ್ಬ ಮಿರಾಕಲ್ ಬಾಯ್, ಪ್ರಿಪ್ರೇಟ್ರಿವರೆಗೂ ಫೇಲ್ ಆಗಿದ್ಕೊಂಡು ಆಮೇಲೆ 50 ದಿನದಲ್ಲಿ ಸೆಂಟ್ರಿಗೆ ಫಸ್ಟ್ ಬಂದಿದ್ದಾನೆ ಅಂತಾರೆ. That means mind set. ಇವತ್ತು ಡಿಸೈಡ್ ಮಾಡಿದ್ರು ನೀವು ಇನ್ನು ಉಳಿದಿರೋ ದಿನದಲ್ಲಿ ಏನು ಬೇಕಾದರೂ ಮಾಡ್ಬೋದು. ರೆಡಿನಾ? ಎಸ್. ಸರ್ಟಿಫಿಕೇಟ್ ಯಾಕೆ ಬೇಕು ಅಂದರೆ ಗೌರ್ಮೆಂಟ್ ಜಾಬ್ ತಗೊಳಕ್ ಬೇಕು. ಎನಿ ಗೌರ್ಮೆಂಟ್ ಜಾಬ್ ಅಂದರೆ ಸರ್ಟಿಫಿಕೇಟ್ ಬೇಕು. ಎನಿ ಪ್ರೈವೇಟ್ ಜಾಬ್ ಸರ್ಟಿಫಿಕೇಟ್ ಬೇಕೇ ಬೇಕು. ಒಂದು ಇಂಡಸ್ಟ್ರಿ ಮಾಡ್ತೀವಿ ಅಂದ್ರೆ ಸರ್ಟಿಫಿಕೇಟ್ ಬೇಕು. ಸ್ವಯಂ ಉದ್ಯೋಗ ಮಾಡ್ತೀವಿ ಅಂದರೂ ಸರ್ಟಿಫಿಕೇಟ್ ಬೇಕು. ನೀವು SSLC PUCನ ಸುಮ್ಮನೆ ಡಮ್ಮಿ ಮಾರ್ಕ್ಸ್ ಕಾರ್ಡ್ ಅನ್ಕೋಬೇಡ್ರಿ. ಲಕ್ಷ ಲಕ್ಷ ಸಾಲ ಕೊಡುತ್ತೆ ಬ್ಯಾಂಕ್ಗಳು. ನೀವೊಂದೇನೋ ಸಣ್ಣ ಫ್ಯಾಕ್ಟ್ರಿ ಹಾಕ್ತೀವಿ ಅಂತ ಅಂದ್ರೆ ನರೇಂದ್ರ ಮೋದಿಯವರ ಸ್ಕೀಮ್ಗಳಿದಾವೆ, 50 ಲಕ್ಷ ಸಾಲ ಕೊಡ್ತಾರೆ. ಬಟ್ ರೂಲ್ಸ್ ಏನು? SSLC pass ಆಗಿದ್ದೀಯಾ, PUC pass ಆಗಿದ್ದೀಯಾ ಕೇಳ್ತಾರೆ. ನೀನು ಪಾಸ್ ಆಗಿಲ್ಲ ಅಂದ್ರೆ 50 ಲಕ್ಷ ಅಲ್ಲ, 5 ರೂಪಾಯಿ ಸಾಲ ಕೊಡಲ್ಲ. ಜಾಬ್ ತಗೋಬೇಕು ಅಂದ್ರೆ ಮಾರ್ಕ್ಸ್ ಕಾರ್ಡ್ ಬೇಕು. ಜಾಬ್ ತಗೊಳಕ್ಕೆ ಮಾರ್ಕ್ಸ್ ಕಾರ್ಡಲ್ಲಿ ಮಾರ್ಕ್ಸ್ ಇಲ್ಲ ಅಂದ್ರೆ ಏನೂ ಸಿಗಲ್ಲ. That reason ಬೇಕೇ ಬೇಕು. ಇವತ್ತು ಒಂದು ಡಿಸೈಡ್ ಮಾಡೋಣ. ನಂದೇ ಡೈಲಾಗ್ ನಿಮ್ಗೆ ಹೇಳ್ತಾ ಇರೋದು. ನಮ್ಮ ಅಪ್ಪ ಅಮ್ಮನ ನಿರೀಕ್ಷೆ ಏನಿತ್ತು ಅಂದ್ರೆ ನಾನು ಡಾಕ್ಟರ್ ಆಗಬೇಕು ಅಂತ. ನಿಮ್ಮ ಅಪ್ಪ ಅಮ್ಮನ ನಿರೀಕ್ಷೆ ಥರನೇ ನನಗೂ ಇದ್ದಿದ್ದು. ನಮ್ಮ ಅಪ್ಪ ಅಮ್ಮನ ಆಸೆ ಗುರಿ ಮುಟ್ಟಕ್ಕಾಗ್ಲಿಲ್ಲ. Not reached parents expectation. ಟೀಚರ್ಗಳಿಗೂ ಗುರಿ ಇರುತ್ತೆ, ನನ್ನ ವಿದ್ಯಾರ್ಥಿ ಅದಾಗಬೇಕು ಇದಾಗಬೇಕು. Not reached teachers expectation. Teacher ನಿರೀಕ್ಷೆಯನ್ನು ನಾನು ಮುಟ್ಲಿಲ್ಲ, ಪೇರೆಂಟ್ಸ್ ನಿರೀಕ್ಷೆಯನ್ನು ಮುಟ್ಲಿಲ್ಲ. ಅಟ್ಲೀಸ್ಟ್ ಏನು ಮುಟ್ಬೇಕು? ನಮ್ಮ ನಿರೀಕ್ಷೆನಾರು ಮುಟ್ಬೇಕು. ಇವತ್ತೊಂದು ನಿರೀಕ್ಷೆ ಇಟ್ಕೋಬೇಕು, ಆ ಗುರಿನ ಅಚೀವ್ ಮಾಡಲೇಬೇಕು ನೀವು.